ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರ್ಯಾರು ಸಚಿವರು ಅವ್ರವ್ರ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಲೀಡ್ ಕೊಟ್ಟಿಲ್ಲ ಅಂಥ ಸಚಿವರನ್ನ ಮಾನ್ಯ rahul gandhi ಸರ್ ಅವರು ಹಾಗೂ siddaramaiah ಸಾಹೇಬರು, dk shivakumar ಸಾಹೇಬರು ಮನವಿ ಮಾಡ್ತೀನಿ, ಅವ್ರನ್ನ ಬದಲಾಯಿಸಿ ಯಾರು ಮಂತ್ರಿ ಸ್ಥಾನ ಕೇಪಬಲ್ ಆಗಿದ್ದಾರೆ, ಯಾರು ಲೀಡ್ ಕೊಟ್ಟಿದ್ದಾರೆ ಅಂಥವ್ರಿಗೆ ಅವಕಾಶ ಮಾಡಿಕೊಟ್ರೆ ಪಕ್ಷ ಬೆಳೀತದೆ ಅನ್ನೋದು ನನ್ನ ಅಭಿಪ್ರಾಯ. ಆಗಲೇಬೇಕು, ರೀಶಫಲ್ ಆಗಲೇಬೇಕು. ಯಾರ್ಯಾರು ಲೀಡ್ ಕೊಟ್ಟಿಲ್ಲ ಅಂಥ ಸಚಿವ್ರನ್ನ ತೆಗಿಲೇಬೇಕು. ಯಾಕೆಂದರೆ ಪಕ್ಷ ಇಂಪಾರ್ಟೆಂಟ್ ನಮಗೆ, ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ. ಇಲ್ಲಿ ಪಕ್ಷ ಸಂಘಟನೆ ಆಗಬೇಕು. ಪಕ್ಷ ಇಷ್ಟೊಂದು ಗ್ಯಾರಂಟಿಗಳು ಕೊಟ್ಟು ಸಾವಿರಾರು ಕೋಟಿ ಖರ್ಚು ಮಾಡಿದ್ರು ಸಹ ಇವ್ರ ಕಡೆ ಗ್ಯಾ ಲೀಡ್ ಕೊಡ್ಸೋಕ್ಕಾಗಿಲ್ಲ ಅಂದರೆ ಕೂಡಲೇ ಆ ಸಚಿವ್ರನ್ನೆಲ್ಲ ವಜಾ ಮಾಡಿ ಹೊಸ ಸಚಿವರು ಯಾರು ಹಿರಿಯರಿದ್ದಾರೆ ಅಂಥವ್ರಿಗೊಂದು ಅವಕಾಶ ಮಾಡಬೇಕು ಅಂತ ನಾನು ಆಗ್ರಹನೇ ಮಾಡ್ತೀನಿ. ಅವರು ಲೀಡ್ ಕೊಟ್ಟಿದ್ದಾರೆ, ನಾನು ನೋಡಿದೆ ಎಲ್ಲ ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಯಾರ್ಯಾರು ಲೀಡ್ ಕೊಟ್ಟಿಲ್ಲ ಅನ್ನೋದ್ರೆ ಅವ್ರು ಲೀಡ್ ಕೊಟ್ಟಿದ್ದಾರೆ. ಭಾಳಷ್ಟು ಸಚಿವರು ಲೀಡ್ ಕೊಟ್ಟಿದ್ದಾರೆ. ನಾನು ಲೀಡ್ ಕೊಟ್ಟವ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಯಾರು ಲೀಡ್ ಕೊಟ್ಟಿಲ್ಲ, ಯಾರು ಹಿನ್ನಡೆ ಅನುಭವಿಸಿದ್ದಾರೆ, ಸಚಿವ ಸ್ಥಾನ ಇದ್ದು ಜೊತೆಗೆ ಗ್ಯಾರಂಟಿಗಳು ಕೊಟ್ಟು ಸಹ ಹಿನ್ನಡೆ ಅನುಭವಿಸಿದ್ದಾರೆ ಅಂಥ ಸಚಿವರು ರಾಜೀನಾಮೆ ಕೊಡಬೇಕು. ಜೊತೆಗೆ ಅಂಥ ಸಚಿವರನ್ನ ಇವರು ವಜಾ ಮಾಡಿ ನೂತನ ಸಚಿವರನ್ನ ಆಯ್ಕೆ ಮಾಡಬೇಕು. ಎಲ್ಲರನ್ನೂ ತೆಗೀಲಿ, ನಮಗೆ ಪಕ್ಷ ಇಂಪ್ರೂವ್ಮೆಂಟ್ ಮಾಡ್ಬೇಕು ನಾವು. ಯಾಕೆಂದರೆ ನೋಡ್ತಾ ಇದ್ದೀರಿ, ನಾವು ಮೂರನೇ ಬಾರಿ BJP ಅಧಿಕಾರಕ್ಕೆ ಬಂದಿದೆ ಕೇಂದ್ರದಲ್ಲಿ. ಅಂಥ ಒಂದು ಸನ್ನಿವೇಶದಲ್ಲಿ ನಾವು ಪಕ್ಷನ ಬಲಿಷ್ಠ ಮಾಡಬೇಕಪ್ಪ ಅಂದರೆ ಒಂದು ದೃಢವಾದ ನಿರ್ಧಾರ ತಗೊಳ್ಳೇಬೇಕು. ಒಂದು ಗುಡ್ ಡಿಸಿಷನ್ ತಗೊಳ್ಳಿಲ್ಲ ಅಂದರೆ ಪಕ್ಷ ಸಂಘಟನೆ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಎಲ್ಲರೂ ನಾಳೆ ಇದನ್ನೇ ಕರೀತಾರೆ, ಅವ್ರಿಗೇನು ಪನಿಷ್ಮೆಂಟ್ ಆಗಿಲ್ಲ, ನಮಗೇನು ಮಾಡಲ್ಲ ಅಂತ.